ನನ್ ಹಣ ಕೊಟ್ರಷ್ಟೇ ಸೈಟ್ ಬಿಡ್ತೀನಿ ಅಂತಿದ್ದ ಸಿಎಂ ದಿಢೀರಂತ ಒಂದು ಹೆಜ್ಜೆ ಹಿಂದೆ ಹಾಕಿದ್ಯಾಕೆ? ಇಡಿ ದಾಖಲಿಸಿರೋ ಅದೊಂದು ಆಕ್ಟ್ನಿಂದ ಸಿದ್ದರಾಮಯ್ಯ ಬೆಚ್ಚಿಬಿದ್ರ? ಇಡಿ ಭಯವೇ ಸೈಟ್ ವಾಪಸ್ಗೆ ಕಾರಣನಾ? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್.
ಸಿಎಂ ಎದೆಬಡಿತ ಹೆಚ್ಚಿಸಿದ PMLA ಆ್ಯಕ್ಟ್. ಆಸ್ತಿ ಮುಟ್ಟುಗೋಲು ಭೀತಿ, 14 ಸೈಟ್ ವಾಪಸ್. ಇಡಿ ಅಧಿಕಾರಿಗಳು ಸದ್ಯ ಮೂಡಾ ಪ್ರಕರಣದ ಜನ್ಮ ಜಾಲಾಡ್ತಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ PMLA ಆ್ಯಕ್ಟ್ನಡಿ ಕೇಸ್ ದಾಖಲಿಸಿಕೊಂಡಿದ್ದಾರೆ. ಇದೇ ಸಿಎಂ ಆತಂಕಕ್ಕೆ ಕಾರಣವಾಗಿದೆ ಎನ್ನಲಾಗ್ತಿದೆ. ಈ ಆಕ್ಟ್ನ ಸೆಕ್ಷನ್ 1ರಿಂದ ಎದುರಾಗುವ ದೊಡ್ಡ ಸಂಕಷ್ಟದಿಂದ ಪಾರಾಗಲು ಸೈಟ್ ಹಿಂತಿರುಗಿಸಿದ್ರ ಅನ್ನೋ ಚರ್ಚೆ ಶುರುವಾಗಿದೆ. ಹಾಗಾದ್ರೆ ಈ ಕಾಯ್ದೆಗೆ ಇರುವ ಪವರ್ ಎಂಥದ್ದು ನೋಡಿ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಇಡಿ ಇಸಿಐಆರ್ನಲ್ಲಿ PMLA ಆ್ಯಕ್ಟ್ 15 of 2003 ಅಡಿಯಲ್ಲಿ ಕೇಸ್ ಹಾಕಿಕೊಂಡಿದೆ. ಈ ಕಾಯ್ದೆಯ ಪ್ರಕಾರ ಇಡಿ ಅಧಿಕಾರಿಗಳು ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಬಹುದು. ಇದಕ್ಕೆ ಕೋರ್ಟ್ನ ಅನುಮತಿ ಪಡೆಯಬೇಕೆಂಬ ನಿಯಮವಿಲ್ಲ. ಆಸ್ತಿಗಾಗಿ ಮನಿ ಲ್ಯಾಂಡ್ರಿಂಗ್ ನಡೆದಿದೆ ಅಂತ ಅನಿಸಿದ್ರೆ 180 ದಿನಗಳ ಒಳಗಾಗಿ ಆಸ್ತಿಯನ್ನ ವಶಪಡಿಸಿಕೊಳ್ಳಬಹುದು. ಸಿಎಂ ಪತ್ನಿ ಸೈಟ್ ವಾಪಸ್ ನೀಡದಿದ್ದರೂ ಆಸ್ತಿ ಮುಟ್ಟುಗೋಲು ಆಗಬಹುದಿತ್ತು. ಒಂದ್ ವೇಳೆ ಸೈಟ್ ಮುಟ್ಟುಗೋಲು ಹಾಕಿಕೊಂಡ್ರೆ ದೊಡ್ಡ ಹಿನ್ನಡೆಯಾಗುತ್ತೆಂಬ ಕಾರಣಕ್ಕೆ ಸಿಎಂ ಸೈಟ್ ಹಿಂದಿರುಗಿಸಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಮನಿ ಲ್ಯಾಂಡ್ರಿಂಗ್ ಕನ್ಫರ್ಮ್ ಆದ್ರೆ ಸದ್ಯ ಮೂಡಾ ವಶದಲ್ಲಿರೋ ಸೈಟ್ಗಳನ್ನ ಇಡಿ ಮುಟ್ಟುಗೋಲು ಹಾಕಿಕೊಳ್ಳಲಿದೆ. ಸಿಎಂ ಪತ್ನಿಯಿಂದ ನೇರವಾಗಿ ಮುಟ್ಟುಗೋಲು ಹಾಕಿಕೊಳ್ಳೋದಕ್ಕೂ ಮೂಡಾ ಕೈಯಿಂದ ಕಸಿಯೋಕ್ಕೂ ವ್ಯತ್ಯಾಸ ಇದೆ. ಇದೇ ಆಲೋಚನೆ ಸಿಎಂ ತಲೆಯಲ್ಲೂ ಓಡಿದಂತಿದೆ. ಪ್ರಜ್ವಲ್, TV9, Bengaluru.